ಕೆಂಗೇರಿಯಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಮೆಟ್ರೋ ಸಂಪರ್ಕ. ಬಿಬಿಎಂಪಿ ಪಾಲಿಕೆಯಿಂದ ಕಸಕ್ಕೆ ತೆರಿಗೆ ನಿಗದಿ. ಬ್ರ್ಯಾಂಡ್ ಬೆಂಗಳೂರು ಸಭೆ ಬಳಿಕ ಡಿಸಿಎಂ ಡಿಕೆಶಿ ಹೇಳಿಕೆ. ವಿಪಕ್ಷ ನಾಯಕರಿಗೆ ತಾಳ ಮೇಳ ಇಲ್ಲ, ಇದನ್ನ ಯತ್ನಾಳ್, ಅರವಿಂದ ಲಿಂಬಾವಳಿ ಅವರೇ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ. ರಾಮನಗರ ಬೆಂಗಳೂರು ದಕ್ಷಿಣ ಆದರೆ ತಪ್ಪೇನು? ಕುಮಾರಸ್ವಾಮಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರ ಕನಸು ಕಾಣ್ತಿದ್ದಾರೆ. ಕೇಂದ್ರ ಸಚಿವ ಎಚ್ಡಿಕೆಗೆ ಎಸ್ ಟಿ ಸೋಮಶೇಖರ್ ತಿರುಗೇಟು. ಕೇಂದ್ರ ಬಜೆಟ್ ಅಲ್ಲಿ ಮಲತಾಯಿ ಧೋರಣೆ ಆರೋಪ. ಕೊಪ್ಪಳ, ಮಂಡ್ಯ, ದೇವನಹಳ್ಳಿಯಲ್ಲಿ ಕಾಂಗ್ರೆಸ್ ಪ್ರೊಟೆಸ್ಟ್. ಖಾಲಿ ಚೊಂಬು ಹಿಡಿದು ವಿನೂತನ ಪ್ರತಿಭಟನೆ. ಮಹಾರಾಷ್ಟ್ರದಲ್ಲಿ ಮುಂದುವರೆದ ಮಳೆ ಆರ್ಭಟ. ಕೃಷ್ಣಾ ನದಿಗೆ ಎರಡು ಲಕ್ಷ ತೊಂಬತ್ತು ಸಾವಿರ ಕ್ಯೂಸೆಕ್ ನೀರು ರಿಲೀಸ್. ಪ್ರವಾಹ ಪೀಡಿತ ಪ್ರದೇಶಕ್ಕೆ ಸಚಿವ ತಿಮ್ಮಾಪುರ ಭೇಟಿ.